ಮತದಾನ ಪ್ರಜಾಪ್ರಭುತ್ವದ ಹಬ್ಬ, ಪ್ರತಿಯೊಬ್ಬರು ತಮ್ಮ ಹಕ್ಕನ್ನು ಚಲಾಯಿಸಿ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್. ಶಿಗ್ಗಾಂವಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರ ಎರಡನೇ ಬೂತಿನಲ್ಲಿ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಅವರು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಪ್ರಜಾಪ್ರಭುತ್ವದ ಹಬ್ಬವಾದ ಮತದಾನದ ಹಬ್ಬದಲ್ಲಿ ಪ್ರತಿಯೊಬ್ಬ ನಾಗರಿಕನು ತಮ್ಮ ತಮ್ಮ ಹಕ್ಕನ್ನು ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕೆಂದು ಮತದಾರರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿಗ್ಗಾಂವ್ ಶಹರ ಘಟಕದ ಅಧ್ಯಕ್ಷರಾದ ಚಂದ್ರು ಕೊಡ್ಲಿವಾಡ ಮಾತನಾಡಿದರು. ಮುಖಂಡರಾದ ಖಾದರ್ ಗೌಸ್ ಮುಲಗಲಿ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ನಿಸಾರ್ ತೋಕಲಿ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. H M ಹರಕುಣಿ, news forty three India, Shiggaon.
ಮತದಾನ ಪ್ರತಿಯೊಬ್ಬರ ಹಕ್ಕು. ಇವತ್ತು ಪ್ರಜಾಪ್ರಭುತ್ವದ ದೇಶದ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಪ್ರಜೆಗಳು ಮತ ಹಾಕುವ ಮೂಲಕ ಭವ್ಯ ಭಾರತ ಕನಸನ್ನು ನನಸು ಮಾಡುವಲ್ಲಿ ಒಂದು ಸೂಕ್ತ ಆಡಳಿತ, ಸುಭದ್ರ ಆಡಳಿತ ತರುವಂಥ ಪಕ್ಷಕ್ಕೆ ಒಳ್ಳೆಯ ಒಂದು ತೀರ್ಮಾನ ಜನತೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಮತದಾನದ ಈ ಸಂವಿಧಾನದ ಸೌಂದರ್ಯದ ಸವಿಯುವಂಥ ಮತದಾನ ಹಬ್ಬವನ್ನು ಪ್ರತಿಯೊಬ್ಬರು ಆಚರಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಬೇಕಂತೇಳಿ ಕೈ ಮುಗಿದು ಮನವಿ ಮಾಡ್ತೇನೆ. ಮತದಾನ ಎಲ್ಲರ ಹಕ್ಕು. ಸಂವಿಧಾನದ ಸೌಂದರ್ಯವೇ ಮತದಾನ ದಿನಾಚರಣೆ. ಇವತ್ತೆಲ್ಲರೂ ಮತದಾನ ಮಾಡಬೇಕು ಕಡ್ಡಾಯವಾಗಿ. ಇನ್ನೂ ಟೈಮ್ ಇದೆ. ಹೆಚ್ಚಿನ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಬೇಕು. ಇದು ಒಂದು ದೇಶದ ಪ್ರತೀಕವಾಗಿರುವ ಈ ಚುನಾವಣೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಚುನಾವಣೆ ಯಶಸ್ವಿಗೊಳಿಸಬೇಕಂತೇಳಿ ನಾ ಕೈ ಮುಗಿದು ಮನವಿ ಮಾಡ್ತೇನೆ.
ಮತ್ತೇನ್ ಲೆಕ್ಕ ಬಿಟ್ಟ ಆತ ಬಾ ಇದು ಸಂಜೆ ಮಟ.